Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಬೀದಿಗಿಳಿದ ಅಪಾರ ಸಂಖ್ಯೆಯ ಅನ್ನದಾತರು. ತಿತಿಮತಿ ಪಟ್ಟಣದಲ್ಲಿ ರೈತ ಸಂಘದಿಂದ ಪ್ರತಿಭಟನೆ. ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಲು ಆಗ್ರಹ. ಜಿಲ್ಲಾಧ್ಯಕ್ಷರಾದ ಕಾಡ್ಯಮಾಡ ಮನು ಸೋಮಯ್ಯ ಮುಂದಾಳತ್ವದಲ್ಲಿ ಪ್ರತಿಭಟನೆ. ರೈತ ಸಂಘದ ಪದಾಧಿಕಾರಿಗಳು ಸೇರಿದಂತೆ ರೈತರ ಪಾಲ್ಗೊಳ್ಳುವಿಕೆ. ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮುಧೋಳ್ ಮುಂದಾಳತ್ವದಲ್ಲಿ ಬಿಗಿ ಬಂದೋಬಸ್ತ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಈ ಬಾರಿ ತಿತಿಮತಿ ಪಟ್ಟಣದಲ್ಲಿ ಏನು ಅನ್ನದಾತರಿದ್ದಾರೆ, ರಸ್ತೆಗಿಳಿದಿದ್ದಾರೆ. ಇದಕ್ಕೆ ಕಾರಣ ಆದರೂ ಏನು ಅನ್ನೋದನ್ನ ತಿಳಿಸ್ತೀನಿ ನಾನು. ಈ ಭಾಗದಲ್ಲಿ ಆ ಪ್ರಮಾಣದಲ್ಲಿ ಪ್ರತಿಭಟನೆಗೆ ರೈತರು ಬೆಳೆಗಾರರು ಇಳಿಬೇಕಾದ್ರೆ ಒಂದು ಬಲವಾದ ಕಾರಣ ಕೂಡ ಇದೆ. ನನ್ನ ಜೊತೆಗಿದ್ದಾರೆ ಮಿನ್ನೋರು, ಈ ಭಾಗದ ಪ್ರಗತಿ ಪ್ರಗತಿಪರ ರೈತರು, ಅವ್ರನ್ನೂ ಕೂಡ ಮಾತಾಡ್ಸ್ತೀನಿ. ಇಲ್ಲಿಯ ಯಾಕೆ ಈ ಒಂದು ಪ್ರಕರಣ ಇಷ್ಟೊಂದು ಉಲ್ಬಣ ಆಗ್ತಾದೆ, ರೈತರು ಯಾಕೆ ಬೀದಿಗಿಳಿದಾರೆ?
ಇಲ್ಲ, ಮೊದಲು ಸೋಲಾರ್ ಹಾಕಿದ್ರು, ಯಾರೂ ನೋಡುವರಿಲ್ಲ. ಅದಾದಮೇಲೆ ಎಲಿಫೆಂಟ್ ಟ್ರೆಂಚ್ ಮಾಡಿದ್ರು, ಅದು ನೋಡುವವರಿಲ್ಲ, ಅದು ಮುಚ್ಚೋಗ್ತು. ಅದಾದಮೇಲೆ ಈಗ ರೈಲ್ವೆ ಬ್ಯಾರಿಕೇಡ್ ಮಾಡಿದ್ರು, ಅದ್ರದ್ದು ಕ್ವಾಲಿಟಿ ಸರಿ ಇಲ್ಲ. ಕ್ರಾಸ್ ಬಾರಲ್ಲಿ ಎಡ್ಜಲ್ಲಿ gas gas welding gas cutting ಮಾಡಿ ಎಮ್ ಎಸ್ ಬೋಲ್ಟ್ ಹಾಕಿದ್ದಾರೆ. ನಾಯಿ ಆನೆ ದೂಡುವಾಗ ಅದು ಕಟ್ಟಾಗ್ತಾ ಇದೆ ಸೈಡಿಂದ, ಅದು ಬೋಲ್ಟು ಕಟ್ ಸೈಡಿಂದ ಕ್ರಾಸ್ ಬಾರು ಟೇರ್ ಆಗ್ತಾ ಇದೆ. ಒಂದು ಸೈಂಟಿಫಿಕ್ ಆಗಿ ಮಾಡಲಿಲ್ಲ. ಮತ್ತು ಅರ್ಧ ಮಾಡಿ ಇನ್ನು ಅರ್ಧ ಬಿಟ್ಟರೆ ಏನು ಪ್ರಯೋಜನ ಇಲ್ಲ. ಬಾಕಿ ಅರ್ಧದಲ್ಲಿ ಆನೆ ನುಗ್ತದೆ. ಅದು ನುಗ್ಗಿದ ಮೇಲೆ ಅದನ್ನು ದಾಟಿಸ್ಲಿಕ್ಕೂ ಹೇಗೆ ದಾಟಿಸೋದು ಗೊತ್ತಿಲ್ಲ.
ಸರ್, ತಾವೊಬ್ಬರು ಹಿರಿಯರಾಗಿ ಸರ್, ಏನು ಮಾಡಿದ್ರೆ ಇದಕ್ಕೆ ಪ್ರಯೋಜನ ಆಗುತ್ತೆ? ಯಾವ ರೀತಿಲಿ ತಹಬಂದಿಗೆ ತರಬೋದು ಆನೆ ದಾಳಿಯನ್ನು?
ಅಲ್ಲ, ಸ್ವಲ್ಪ ಯೋಚನೆ ಮಾಡಿ. ಒಂದು ಬ್ಯಾರಿಕೇಡ್ ಮಾಡೋದಾದರೆ ಎಂಟೈರ್ ಏರಿಯಾ ಮಾಡಿ ಬ್ಯಾರಿಕೇಡ್ ಮಾಡಬೇಕು. ಎಲ್ಲಿ ಬ್ಯಾ ಇಲ್ಲ ಅಲ್ಲಿ ಬೇರೆ ಅರೇಂಜ್ಮೆಂಟು ಏನೋ ವೈಟ್ ನೈಟ್ ವಾಚೋ ಏನಾದರೂ ಇಡಬೇಕು. ಮತ್ತು ಎಲ್ಲಿ ಎಲ್ಲ ಬ್ಯಾರಿಕೇಡ್ ಮಾಡಲಿಕ್ಕೆ ಇದು ಇದು ನೀರೆಲ್ಲ ಇದ್ದರೆ ಅಲ್ಲಿ ಸೋಲಾರ್ ಫೆನ್ಸ್ ಕೊಡಬೇಕು. ಮತ್ತು ಸೋಲಾರ್ ಫೆನ್ಸ್ ಹಾಕಿದ್ರೆ ಅದು ಸೋಲಾರು ಕಾಂಟ್ರಾಕ್ಟ್ ಕೊಟ್ಟು ಕಾಂಟ್ರಾಕ್ಟಿಗೆ ಪ್ರಾಪರ್ ಪೆನಲ್ಟಿ ಕ್ಲಾಸ್ ಇರಬೇಕು. ಅವರು ಸೋಲಾರಿಗೆ ಒಂದು ಮೇಂಟೆನೆನ್ಸ್ ಇರಬೇಕು.
ಮೇಂಟೆನೆನ್ಸ್ ಇರಬೇಕು.
ಆ ಮೇಂಟೆನೆನ್ಸ್ ಇಲ್ಲದೋದ್ರೆ ಅವರಿಗೆ ಪೆನಲ್ಟಿ ಹಾಕಬೇಕು. ಇಲ್ಲದೋದ್ರೆ ಅವ್ರೇನು ಮಾಡ್ತಾರೆ?
ಸರ್, ಈ ಭಾಗದಲ್ಲಿ ರೈತರು ಈ ರೀತಿಲಿ ಪ್ರತಿಭಟನೆಗೆ ಬೀದಿಗಿಳಿಬೇಕಾದ್ರೆ ಯಾಕೆ ಪ್ರಮುಖ ಕಾರಣ ಏನು ಸರ್?
ನಾನು ನೋಡಿದಾಗೆ ನಾನು ನೇವಿಲಿದ್ದು ರಿಟೈರ್ ಆಗಿ ಹದಿನೆಂಟು ವರ್ಷ ಆಯಿತು. ಹದಿನೆಂಟು ವರ್ಷವೂ ನಾವು ಹೀಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇಂಪ್ರೂವ್ಮೆಂಟ್ ಏನೂ ಕಾಣ್ತಾ ಇಲ್ಲ. ಆನೆಗಳ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಏನೇನು ಸ್ವಲ್ಪ ಕೆಲಸ ಮಾಡಿರೋದು ಅದು ಇನ್ನು ಸ್ವಲ್ಪ ಜಾಗದಲ್ಲಿ ಕ್ವಾಲಿಟಿ ಆ್ಯಕ್ಷನ್ ಪ್ಲ್ಯಾನ್ ಸರಿಯಾಗಿ ಇಡಬೇಕು. ಇದು ಆ್ಯಕ್ಷನ್ ಪ್ಲ್ಯಾನು. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು ಏನು ಆ್ಯಕ್ಷನ್ ಪ್ಲ್ಯಾನು ಅದು ಪಬ್ಲಿಷ್ ಮಾಡಬೇಕು, ಜನರಿಗೆ ಗೊತ್ತಿರಬೇಕು. ಕಾಂಟ್ರಾಕ್ಟ್ ಕೊಟ್ಟರೆ ಕಾಂಟ್ರಾಕ್ಟ್ ಕಂಡೀಷನ್ಸ್ ನಾವು ಕೊಟ್ಟಿರಬೇಕು. ಆಗ ಜನರು ಕೇಳ್ಬೋದು, ಈ ಕಂಡೀಷನ್ಸ್ನ ಯಾಕೆ ಬೀಟ್ ಮಾಡ್ತಾ ಇಲ್ಲ ಅಂತ. ಇದು ಹಾಕಿ ಆದಮೇಲೆ ಅವರು ಹೋಗ್ತಾರೆ.
ಅವರು
ಅದು ಸೋಲಾರ್ ಒಂದು ಆನೆ ಬಂದು ಡ್ಯಾಮೇಜ್ ಮಾಡಿ ಮಾಡಿ ಒಂದು ಎರಡು ದಿವಸ ಅದು ಬಿಟ್ಬಿಟ್ರೆ ಪುನಃ ಆನೆ ಬರ್ತದೆ. ಅವರಿಗೆ ಪೆನಲ್ಟಿ ಕ್ಲಾಸ್ ಹಾಕಬೇಕು. ಒಂದು ದಿನ, ಒಂದು ವಾರದಲ್ಲಿ, ಒಂದು ದಿನದಲ್ಲಿ ಅದು ರಿಪೇರ್ ಆಗೋದೋದ್ರೆ ಇಷ್ಟು ಪೆನಲ್ಟಿ. ಅವರು ಬೇಕಾದರೆ ಇನಿಷಿಯಲ್ ಕಾಸ್ಟ್ ಕಾಂಟ್ರಾಕ್ಟ್ ಜಾಸ್ತಿ ಆಗ್ಬೋದು, ಆದರೆ ಅವರು ಪೆನಲ್ಟಿ ನೋಡ್ ಕಟ್ ಮಾಡಲಿಕ್ಕೆ ಅವರು ಸೋಲಾರ್ ನೋಡ್ಕೊಳ್ತಾರೆ. ಇದೆಲ್ಲ ಮಾಡಬೇಕು, ಇಲ್ಲದಾದರೆ ಪ್ರಯೋಜನ ಆಗ್ತದೆ.
ಅದು ಮಾಡಿದ್ರೆ ರೈತರಿಗೆ ಪ್ರಯೋಜನ ಆಗುತ್ತೆ ಅಂತ.
ನಾವು ಇದು ಪ್ರತಿ ಏನೋ ಪ್ರತಿ ವರ್ಷ ಪ್ರೊಟೆಸ್ಟ್ ಮಾಡಿಕೊಂಡು.
ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಕೊಡಗು ಜಿಲ್ಲೆಯ ಅಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರಾದಂಥ ಕಾಡ್ಯಮಾಡ ಮನು ಸೋಮಯ್ಯನವರು ಈ ಒಂದು ರೈತ ಸಂಘದ ಚಳುವಳಿಯನ್ನು ಕೊಡಗಲ್ಲಿ ಹುಟ್ಟಾಕ್ಲಿಕ್ಕೆ ಮೂಲ ಕಾರಣಕರ್ತರು. ಇವತ್ತು ಅವರು ಸೌತ್ ಭಾಗದಲ್ಲಿ ಅಂತ ಹೇಳಿದ್ರೆ ದಕ್ಷಿಣ ಕೊಡಗಿನ ತಿತಿಮತಿ ಭಾಗಕ್ಕೆ ಬಂದಿದ್ದಾರೆ, ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದಾರೆ. ಬನ್ನಿ, ಇವತ್ತು ಈ ಒಂದು ಏನು ಆನೆ ಮಾನವ ಸಂಘರ್ಷ ಉಲ್ಬಣಕ್ಕೆ ಕಾರಣ ಏನು ಅನ್ನೋದು ಕೂಡ ಅವ್ರನ್ನ ನಾನು ಮಾತಾಡ್ಸ್ತೇನೆ. ಸರ್, ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ಮತ್ತೆ ಅನ್ನದಾತರು ರಸ್ತೆಗಿಳಿಯುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಕೊಡಗಿನಲ್ಲಿ. ತಾವೊಬ್ಬರು ರೈತ ಅಧ್ಯಕ್ಷರಾಗಿ ಏನು ಹೇಳ್ತೀರಿ ಸರ್?
ಇವತ್ತು ಏನು ನಾವು ಇವತ್ತೊಂದು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡಲೇಬೇಕು. ಇದು ರೈತರ ಹಾಗೂ ಕಾರ್ಮಿಕರ ಉಳಿವಳಿವಿನ ಪ್ರಶ್ನೆ. ಇದು ಏನೋ ನಾವು ಹೋರಾಟ ಮಾಡುವಂಥದ್ದು ಬೇರೆ ಯಾವುದೋ ಕಾರಣದಿಂದಲ್ಲ. ನಾನು ನಾಳೆ ಬದುಕ್ತೀನ ಅಂತ ಹೇಳುವಂಥದ್ದು ನಾವೊಬ್ಬ ಬೆಳೆಗಾರರಾಗಿ ಇಲ್ಲ ನಾವೊಬ್ಬ ಕಾರ್ಮಿಕರಾಗಿ ನಾವು ಬದುಕೋದೇ ನಮಗೊಂದ್ರೆ ನಿರಂತರವಾಗಿ ಅಷ್ಟೊಂದು ಕಾಡು ಪ್ರಾಣಿಗಳು, ಆನೆ ಇರಲಿ, ಉನಿ ಹುಲಿ ಇರಲಿ, ಇದು ಮನುಷ್ಯನನ್ನು ಕೊಲ್ಲುವಂಥ ಒಂದು ಸ್ಥಿತಿಗೆ ಬರ್ತಾನೆ ಇದೆ. ಪ್ರತಿ ತಿಂಗಳು ಸಾಯುವಂಥದ್ದಾಗ್ತಾ ಇದೆ. ಹೆಚ್ಚು ಕಮ್ಮಿ ಒಂದು ನೂರು ಜಾನುವಾರು ಒಂದು ವರ್ಷದಲ್ಲಿ ಹೋಗುವಂಥ ಪರಿಸ್ಥಿತಿ ಸಮೇತ ನಮ್ಮ ಸಾಕು ಪ್ರಾಣಿಗಳಿರ್ಬೋದು, ನಾಯಿಗಳಿರ್ಬೋದು, ಇಲ್ಲ ನಾವು ಕುರಿ ಇರುವಂಥದ್ದು ಇರ್ಬೋದು, ಇಲ್ಲ ದನ ಕರುಗಳಿರ್ಬೋದು, ಎಲ್ಲವೂ ಸಾಯ್ತಾ ಇದೆ. ಇದಕ್ಕೆ ಇದು ಹತ್ತಿಪ್ಪತ್ತು ವರ್ಷದಿಂದ ಹೀಗೆ ನಡೀತಾ ಬರ್ತಾ ಇದೆ. ಆದರೆ ಶ ಒಂದು ಸರ್ಕಾರಗಳು, ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಅದು ಬಿ ಜೆ
ಈ ಭಾಗದಲ್ಲಿ ಅಳವಡಿಸ್ತಕ್ಕಂಥ ರೈಲ್ವೆ ಬ್ಯಾರಿಕೇಡ್ ಒಳ್ಳೆ ಮಟ್ಟದಾಗಬೇಕು, ಸೋಲಾರ್ ಬೇಲಿಗಳು ಕೂಡ ಒಳ್ಳೆ ಮಟ್ಟದಾಗಬೇಕು, ಮೇಂಟೆನೆನ್ಸ್ ಆಗಬೇಕು. ಆ ಏನು ಆನೆ ಕಂದಕ ನಿರ್ಮಾಣ ಮಾಡ್ತಾರೆ ಅದು ಕೂಡ ಮೇಂಟೆನೆನ್ಸ್ ಆದರೆ ಒಂದಷ್ಟು ತಹಬದಿಗೆ ತರ್ಬೋದು. ಪ್ರತಿಭಟನೆಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಿರಿಯರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಇಲ್ಲಿಯ ಪ್ರಗತಿಪರ ರೈತರನ್ನ ಭೇಟಿ ಮಾಡಿಸ್ತೀನಿ, ಬನ್ನಿ ಮಾತಾಡ್ತೀನಿ.
ಪಿವನ್ನ ಅದು ಅವ್ರು ಏನು ಸಾಗುವಳಿ ಮಾಡ್ತಾ ಬರ್ತಾ ಇದೆ, ಅವ್ರನ್ನೆಲ್ಲ ಗುಳೆ ಎಬ್ಬಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನೋಟಿಸ್ ಕೊಡೋದು, ಆ ಜಾಗದಲ್ಲಿ ಹೋಗಿ ಅವ್ರನ್ನ ಗಿಡ ಕೀಳುವಂಥದ್ದು ಆಗ್ತಾ ಇದೆ. ಅದು ಯಾವುದೇ ಕಾರಣಕ್ಕೆ ಈ ಸಿ ಎನ್ ಡಿ ಲ್ಯಾಂಡ್ ಏನು ಆ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಅರಣ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಮ್ಮ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ವಾಪಸ್ ಪಡ್ಕೋಬೇಕು. ಅವರಿಗೆ ಹಕ್ಕುಪತ್ರ ಮಾಡಿ ಈ ರೈತರಿಗೆ ಇಶ್ಯೂ ಮಾಡಬೇಕು, ಅವರ ಹಕ್ಕುಪತ್ರನ ಇಶ್ಯೂ ಮಾಡಿ ಕೊಡಬೇಕು ಅವ್ರ ಕೈಗೆ. ಆ ಏನು ಜಮೀನನ್ನು ಉಳುಮೆ ಮಾಡ್ತಾ ಇದ್ದಾರೆ ಆ ರೈತನ ಯಾವುದೇ ಕಾರಣಕ್ಕೆ ಗುಳೆ ದಳ ಇರಲಿ, ಇದು ಯಾವುದು ಸಮೇತ ಈ ಒಂದು ಮನುಷ್ಯನ ಜೀವಕ್ಕೆ, ಈ ರೈತನ ಜೀವಕ್ಕೆ, ಈ ಕಾರ್ಮಿಕನ ಜೀವಕ್ಕೆ ಇವರು ಯಾರು ಒಂದು ಬೆಲೆ ಕೊಡುವಂಥವ್ರಲ್ಲ. ಇದನ್ನ ಒಂದು ಶಾಶ್ವತ ಪರಿಹಾರಕ್ಕೆ ಒಂದು ಆಲೋಚನೆ ಇರ ಅರಣ್ಯ ಇಲಾಖೆಯವರು ಸಮೇತ ಏನು I F S ಮಾಡಿ ಬಂದು ಕೂತಿದ್ದಾರಂಥ ಅಧಿಕಾರಿಗಳು ಸಮೇತ ಇದನ್ನೊಂದು ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯೋಣ ಅಂತ ಅನ್ನೋಂಥ ಯಾವುದೇ ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ಒಂದು. ಎರಡನೇದು ನಮ್ಮ ಈ ಸಿ ಎನ್ ಡಿ ಲ್ಯಾಂಡ್ನ ವಿವಾದಗಳು. ಎಷ್ಟೋ ಜನ ರೈತರು, ಒಂದು ಹತ್ತು ಇಪ್ಪತ್ತು ಸಾವಿರ ರೈತರು ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಇಲ್ಲ ನಮ್ಮ ಮಲೆನಾಡು ಜಿಲ್ಲೆಗಳಲ್ಲಿ ಇರ್ಬೋದು, ಅವರ ಒಂದು ಸಿ ಅವ್ರನ್ನ ಓಡಿಸುವಂಥ ಕೆಲಸ ಆಗಬಾರ್ದು. ಉಗ್ರ ಹೋರಾಟ ಇನ್ನು ಮುಂದೆ ನಡೆಯುತ್ತೆ ಅಂತ ಹೇಳುವಂಥದ್ದು ಎಚ್ಚರಿಕೆ ಕೊಡಲಿಕ್ಕೆ ಇವತ್ತೊಂದು ಸಾಂಕೇತಿಕವಾದಂಥ ಒಂದು ನಮ್ಮ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.